ನಮಸ್ಕಾರ ಪ್ರಿಯ ವೀಕ್ಷಕರೇ. ದಲಿತರ ಆಶಾಕಿರಣ, ದಲಿತರ ನಾಯಕ, ರಾಜಕೀಯ ಮುತ್ಸದ್ದಿ ಶ್ರೀಮಾನ್ ನಂಜುಂಡಸ್ವಾಮಿ ಅವರು ಇಂದು ನಮ್ಮನ್ನು ಅಗಲಿದ್ದಾರೆ. ನಿಜವಾಗಿಯೂ ಕೂಡ ಈ ಒಂದು ಅಗಲಿಕೆ ನೋವು ಇಡೀ ದಲಿತ ಬಂಧುಗಳಿಗೆ ನಷ್ಟವನ್ನು ಉಂಟು ಮಾಡಿದೆ. ಇಂಥ ರಾಜಕಾರಣದ ವ್ಯಕ್ತಿಯನ್ನು ಕಳ್ಕೊಂಡಂಥ ಚಾಮರಾಜನಗರ ಜಿಲ್ಲೆ ಇವತ್ತು ನಿಜವಾಗಿಯೂ ಕೂಡ ದುಃಖದಿಂದ ಕೂಡಿರುವಂಥದ್ದು ನೋವಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ. ಅವರ ಹತ್ತಿರದಿಂದ ಅವರ ಒಡನಾಟವನ್ನು ಬಲ್ಲಂಥ, ನಮ್ಮ ನಡುವೆ ಇದ್ದು ಅವರ ಜೊತೆಯಲ್ಲಿ ಅನೇಕ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳೋಕ್ಕೋಸ್ಕರ ಇಲ್ಲಿಗೆ ಆಗಮಿಸಿರುವಂಥ ಅವರ ಒಡನಾಡಿ ಆಪ್ತರಾದಂಥ ಸಿ.ಕೆ. ರವಿಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಸಲ್ಲಿಸ್ತಾರೆ.
ನಮಸ್ಕಾರ ಎಲ್ಲ ಮಾಧ್ಯಮ ಮತ್ತು ಬಂಧುಗಳಿಗೆ.
ಸರ್, ನಂಜುಂಡಸ್ವಾಮಿ ಅವರು ನೀವು ಬಹಳಷ್ಟು ಹತ್ತಿರದಿಂದ ಕಂಡಂಥ ಮೇರು ವ್ಯಕ್ತಿತ್ವವನ್ನು ಹೊಂದಂಥ ರಾಜಕೀಯ ಮನಸ್ಸು. ಹಾಗಾಗಿ ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ದೀನ ದಲಿತರಿಗಾಗಿ, ಏಳಿಗೆಗಾಗಿ ದುಡಿದಂಥ ಈ ಜಿಲ್ಲೆಯ ಒಳ್ಳೆಯ ರಾಜಕಾರಣಿ ಅಂತಲೂ ಕೂಡ ಹೇಳ್ಬೋದು. ಈ ಸಂದರ್ಭದಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ನೀವು ಬಹಳಷ್ಟು ಹತ್ತಿರದಿಂದ ಅವ್ರ ಜೊತೆ ಇದ್ದು ಅವರ ಒಡನಾಟವನ್ನ ಗೊತ್ತಿತ್ತು, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಮೊದಲಿಗೆ ನಾನು ಅವರ ಒಂದು ಸಾವಿನ ಸುದ್ದಿ ಕೇಳಿದಾಗ ತುಂಬ ಮಾನಸಿಕವಾಗಿ ತುಂಬ ನೋವಾಯಿತು. ಈ ಜಿಲ್ಲೆಯ ಬರೀ ದಲಿತರಲ್ಲ, ಎಲ್ಲ ವರ್ಗದ ಕಡು ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅವ್ರ ಕಷ್ಟದಲ್ಲಿ ಭಾಗಿಯಾಗಬೇಕು ನಾನು ಅಂತ ಆಸೆ ಇಟ್ಕೊಂಡು ಜೀವನ ಸಾಗಿಸಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಅದು ನಂಜುಂಡಸ್ವಾಮಣ್ಣ ಮಾತ್ರ. ನಾನು ಅವ್ರಿಗಿಂತ 30-32 ವರ್ಷ ಚಿಕ್ಕವನಾದರೂ ಕೂಡ ನನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಅವರೆಲ್ಲ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ಜೊತೆ ಹಾಕೊಂಡು ನನ್ನನ್ನು ಕೂಡ ಯಾವಾಗ ಯಾವ ವಿಚಾರದಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತ ನನ್ನನ್ನು ಕೂಡ ಅವರು ಹೇಳ್ತಿದ್ರು.
ಇವತ್ತು ಅವರು ಇಲ್ಲದೇ ಇರೋದು, ಅದರಲ್ಲೂ ನಮ್ಮ ದಲಿತ ಜನಾಂಗಕ್ಕೆ ತುಂಬ ತುಂಬಲಾರದ ಒಂದು ನಷ್ಟ. ನಮ್ಮ ಜನಾಂಗಕ್ಕೆ ಅವರು ಹುಲಿ ಅಂತಿದ್ರು. ಆ ಹುಲಿ ದೈಹಿಕವಾಗಿ ಇವತ್ತು ನಮ್ಮ ಜೊತೆ ಇಲ್ಲ, ಆದರೆ ಮಾನಸಿಕವಾಗಿ ನಮ್ಮಗಳ ಜೊತೆಲಿ ಮತ್ತು ಅವ್ರ ಕುಟುಂಬದವ್ರ ಜೊತೆಲಿ ಇದೆ.
ದಲಿತರ ಆಶಾಕಿರಣ ಅಂತಾರೆ ಅವರು.
ದಲಿತರ ಆಶಾಕಿರಣ. ದಲಿತರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅವ್ರಿಗೆ ಅಂದ್ರೆ, ಅವ್ರನ್ನ ಹತ್ತಿರದಲ್ಲಿ ನೋಡಿದವ್ರಿಗೆ ಅಷ್ಟೇ ಗೊತ್ತು. ಅವರ ಮಾತು ಒರಟಿರ್ಬೋದು, ಒರಟುತನದಲ್ಲಿ ಮಾತಾಡ್ಬೋದಿತ್ತು ಅಷ್ಟೇ. ಆದ್ರೆ ಯಾವುದೇ ವ್ಯಕ್ತಿ ಅವ್ರ ಹತ್ರ ನಮಗೆ ಕಷ್ಟ ಅಂತ ಬಂದಾಗ ಮೊದಲಿಗೆ ಅವರು ರೇಗ್ ಬಿಡ್ತಿದ್ರು. ಅವನೊಂದಷ್ಟು ದೂರ ಆ ವ್ಯಕ್ತಿ ಹೋದ್ಮೇಲೆ ನನ್ನನ್ನು ಕರೆದು ಏನು ಅವನ ಕಷ್ಟ, ಯಾಕೆ ಹಿಂಗಾಯ್ತು ಅಂತ ಕೇಳೋಂಥ ಒಂದು ಮತ್ತೆ ಆ ಸಮಸ್ಯೆಗೆ ಪರಿಹಾರನ ಕಂಡುಕೊಡೋ ರೀತಿಲಿ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ನಂಜುಂಡ ಸೋಮಣ್ಣ ಅವರು. ನಾವ್ಯಾರೂ ಊಹೆ ಮಾಡಿರಲಿಲ್ಲ ಇಷ್ಟು ಬೇಗ ಅವರು ನಮ್ಮನ್ನ ತ್ಯಜಿಸಿ ಹೋಗ್ತಾರೆ ಅಂತ. ವಿಧಿ ಅವರನ್ನ ಕರ್ಕೊಬಿಡ್ತು.
ಇವತ್ತು ಚಾಮರಾಜನಗರ ಜಿಲ್ಲೆ ಇಷ್ಟೊಂದು ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಮೂಲತಃ ನಾವು ಎದೆ ತಟ್ಟಿ ಹೇಳ್ಬೋದು ನಂಜುಂಡಸ್ವಾಮಣ್ಣವರೇ ಕಾರಣ ಅಂತ ಹೇಳಿದ್ರೆ, ಅವರು ಪುರಸಭೆಯಿಂದ ಹಿಡಿದು ಇಲ್ಲಿ ತನಕ ನಗರಸಭೆ ಆದಂಥ ಸಂದರ್ಭದಲ್ಲೂ ಕೂಡ ಏನೇ ಆದರೂ ಕೂಡ ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ಪೂರಕವಾದಂಥ ಯೋಜನೆಗಳನ್ನು ಹಾಕಿ ಅದನ್ನು ಅನುಷ್ಠಾನ ಮಾಡ್ತಾರೆ.
ಹೌದು ಹೌದು, ಬಹುಶಃ ನಂಜುಂಡ ಸ್ವಾಮಣ್ಣವ್ರು ಇಲ್ಲ ಅಂದ್ರೆ ಮುನ್ಸಿಪಾಲ್ಟಿ ಕತೆ ಏನೋ ಆಗ್ಬಿಡ್ತದೆ. ಅವರು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿದಂಥ ಮನುಷ್ಯ. ಚಾಮರಾಜನಗರ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನೇ ನೀಡಿದ್ರು ಅವರು. ನಾನು ನೋಡಿದ ಮಟ್ಟಿಗೆ ಅವರು ಅಧ್ಯಕ್ಷರಾದ ಸಂದರ್ಭದಲ್ಲಿ ಒಳಚರಂಡಿ ಕಾಮಗಾರಿ, ಕುಡಿಯೋ ನೀರಿನ ಕಾಮಗಾರಿ, ಮತ್ತು ಜೋಡಿ ರಸ್ತೆ ಅಗಲೀಕರಣ, ಡಿವಿಯೇಷನ್ ರಸ್ತೆ ಅಗಲೀಕರಣ, ಚಿಕ್ಕ ಅಂಗಡಿ ಬೀದಿ ದೊಡ್ಡ ಅಂಗಡಿ ಬೀದಿ ರಸ್ತೆ ಅಗಲೀಕರಣ, ಮಾರಿಗುಡಿ ಬೀದಿ ಅಗಲೀಕರಣ, ಮತ್ತು ಹಿಂದೆ ಬಸ್ ಸ್ಟ್ಯಾಂಡು, ಹಳೆ ಬಸ್ ಸ್ಟ್ಯಾಂಡು ಮಾರಿಗುಡಿ ಹತ್ರ ಇತ್ತು.
ಒಳಚರಂಡಿ,
ಅದರಿಂದ ಜನಗಳಿಗೆ ತುಂಬ ತೊಂದರೆ ಆಯ್ತಿತ್ತು, ಸಾಕಷ್ಟು ತೊಂದರೆ ಇತ್ತು. ಅದನ್ನು ಮನಗಂಡು ಅವರು ಅದನ್ನು ಜಿಲ್ಲಾ ಕ್ರೀಡಾಂಗಣದ ಹತ್ರ ಅಲ್ಲಿಗೆ ವರ್ಗಾಯಿಸಿ, ಆಗ ಸಾಕಷ್ಟು ವಿರೋಧ ವ್ಯಕ್ತವಾಯಿತು.
ವರ್ಗಾಯಿಸಿ
ಅವರು ಒನ್ ಮ್ಯಾನ್ ಆರ್ಮಿ ತರ ಕೆಲಸ ಮಾಡ್ತಾರೆ, ಯಾರನ್ನೂ ಕೇಳಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಜನಗಳಿಗೆ ಅವ್ರು ಮಾಡಿದ್ದು ಸರಿ ಅಂತ. ಹಾಗೆ ಕೂಡ ಚಾಮರಾಜೇಶ್ವರಿ ದೇವಸ್ಥಾನದ ಮುಂಭಾಗ ಪಾರ್ಕ್ ಅಭಿವೃದ್ಧಿ, ಅದನ್ನು ಕೂಡ ಎಷ್ಟೋ ಜನ ಬಂದು ತಡೆದ್ರು, ಅದನ್ನ ಮಾಡೋಕ್ಕಾಗಲ್ಲ ಅಂತ.
ಹೌದು.
ಆದ್ರೆ ಅವರು ನಂಜುಂಡಸ್ವಾಮಿ ಅವರು ದಿವಂಗತ ಬೆಂಕಿ ಮಹಾದೇವಪ್ಪನವರ ಆದೇಶ ಮೇಲೆ ನಿಂತ್ಕೊಂಡು ಆ ಕೆಲಸ ಮಾಡಿಸಿ ಇವತ್ತು
ಆ ಸಂದರ್ಭದಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದರು.
ಉಸ್ತುವಾರಿ ಸಚಿವರಾಗಿದ್ರು ಮಹಾದೇವಪ್ಪನವರು. ಅದನ್ನ ಆಗಲ್ಲ, ಬೇರೆ ಎಲ್ಲ ಆಗಲ್ಲ ಅಂದಾಗ ನಂಜುಂಡಸ್ವಾಮಿ ಅವ್ರಿಗೆ ವಹಿಸಿದ್ರು ಈ ಕೆಲಸ ಮಾಡಿಸಿ ಅಂತ. ಆ ಕೆಲಸ ಮಾಡಿಸ್ತಾ ಆ ಸಂದರ್ಭದಲ್ಲಿ ನಾನು ಕೂಡ ಅದನ್ನೇ ಒಂದ್ ಸೈಡು ಪಾರ್ಕ್ ಕೆಲಸನ, ಅಭಿವೃದ್ಧಿ ಕೆಲಸನ ನಾನು ಮಾಡಿದೆ. ನನ್ನ ಜೊತೆ ನಮ್ಮ ಸ್ನೇಹಿತರು ಒಂದು ನಾಲ್ಕೈದು ಜನ ಸೇರ್ಕೊಂಡು ಗಲಾಟೆ ಆಯ್ತು.
ಆ ಗಲಾಟೆ ಆಯಿತು ಅನ್ಸುತ್ತೆ.
ಮತ್ತೆ ನನ್ನ ಕಡೆ ಆಯ್ತು.
ತಡೆಯಾಜ್ಞೆನೂ ಕೂಡ ಸ್ವಲ್ಪ ದಿನಗಳ ಕಾಲ
ನನ್ನ ಮೇಲೆ ಸೋಮಶೇಖರ್ ಅನ್ನೋರು ಅಲ್ಲೇನೂ ಮಾಡಿದ್ರು. ಅವತ್ತು ನನ್ನ ಬೆನ್ನೆಲುಬಾಗಿ ನಂಜುಂಡಸ್ವಾಮಿ ಅವ್ರು ನಿಂತ್ಕೊಂಡ್ರು, ಅವ್ರ ಕುಟುಂಬ.
ಒಂದು ಚಾಹೆ, ಅದು ಒಂದು ಗುರುತು, ಅದು ಆ ಮನೆತನ.
ಹೌದು.
ಹಾಗಾಗಿ ಹಣಕಾಸಾಗಲಿ ಸಂಪತ್ತಿಗಾಗಲಿ ಕೊರತೆ ಇರಲಿಲ್ಲ. ನಾನು ಕಂಡಂಗಿನ ಕೂಡ ಬಹಳಷ್ಟು ಕೆಲಸಗಳನ್ನು ಮಾಡಿದಂಥ ಏಕೈಕ ವ್ಯಕ್ತಿ ನಂಜುಂಡಸ್ವಾಮಿ ಅವರು. ಇತರ ಜನಾಂಗದ ಜೊತೆಗೆ ಅವ್ರ ಜೊತೆ ಒಡನಾಟ ವಿಶ್ವಾಸ ಹೇಗಿತ್ತು?
ಎಲ್ಲರ ಜೊತೆನೂ, ಎಲ್ಲ ಸಮುದಾಯ. ಇವತ್ತು ಈ ಭಾಗದಲ್ಲಿ ಹಿಂದುಳಿದ ವರ್ಗದ ಪುಟ್ಟರಂಗ ಶೆಟ್ಟರು ಶಾಸಕರಾಗಿ ಆಯ್ಕೆ ಆಯ್ತಾರೆ ಅಂತಂದರೆ ಅದಕ್ಕೆ ಪ್ರಮುಖ ಕಾರಣರಲ್ಲಿ ನಂಜುಂಡಸ್ವಾಮಣ್ಣು ಒಬ್ಬರು.
ನಂಜುಂಡಸ್ವಾಮಿ.
ನಂಜುಂಡಸ್ವಾಮಣ್ಣು ಒಬ್ಬರು, ಅದರಲ್ಲಿ ಯಾರು ಎರಡು ಮಾತಿಲ್ಲ. ನಂಜುಂಡಸ್ವಾಮಣ್ಣ ಅವತ್ತು ಪ್ರತಿ ಗ್ರಾಮಗಳಿಗೆ, ನಾನು ಜೊತೆಲೇ ಇದ್ನಲ್ಲ, ಪ್ರತಿ ಗ್ರಾಮಗಳಿಗೆ ಹೋಗಿ ಅವರು ಆ ಥರ ಪ್ರಚಾರ ಮಾಡಲಿಲ್ಲ ಅಂದರೆ ಪುಟ್ಟರಂಗ ಶೆಟ್ಟರು ಕಷ್ಟ ಇತ್ತು. ಯಾಕಂದರೆ ಪುಟ್ಟರಂಗ ಶೆಟ್ಟರು ಚುನಾವಣೆ ಎದುರಿಸೋದು ಇದೇ ಉಸ್ತುವಾರಿ ಸಚಿವರು ಬೆಂಕಿ ಮಾದೇವಪ್ಪನವ್ರ ಎದುರಿಗೆ ಅಷ್ಟು ಸುಲಭ ಇರಲಿಲ್ಲ. ಆವತ್ತು ಹಿಂದುಳಿದ ವರ್ಗದ ವ್ಯಕ್ತಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ ಅಂಥೇಳಿ ಅವ್ರ ಪರ ನಿಂತು ಹಗಲಿರುಳು ಅವರ ಪಾದಗಳಲ್ಲಿ ಒಪ್ಪ ಬಂದ್ಬಿಟ್ಟಿತ್ತು. ಕ್ಯಾನ್ವಾಸ್ ಮಾಡಿದಾಗ
ಕ್ಯಾನ್ವಾಸ್ ಹೋದಂಥ ಸಂದರ್ಭ
ಹೋದಂಥ ಮೇಲೆ ಒಪ್ಪ ಬಂದ್ಬಿಟ್ಟಿತ್ತು. ಆದರೂ ಕೂಡ ಎಲ್ಲೂ ನಾವು ಊಟ ತಿಂಡಿ ಕಾಯ್ದೆ, ಇನ್ನೊಂದು ಕಾಯ್ದೆ, ಪ್ರತಿ ಗ್ರಾಮದ ಪ್ರತಿ ಮನೆಗಳಿಗೂ ಕೂಡ ಭೇಟಿ ಮಾಡಿ ಇವತ್ತು ಪುಟ್ಟರಂಗ ಶೆಟ್ಟರು ಶಾಸಕರಾಗಾರ ಅನ್ನೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಂಜುಂಡ ಸ್ವಾಮಣ್ಣ ಕೊಟ್ಟ ಒಂದು ಇದು ಅದು ಕೊಡುಗೆ.
ಕೊಡುಗೆಯನ್ನು ಬೆನ್ನೆಲುಬಾಗಿ ನಿಂತರು, ಅವರನ್ನ ಗೆಲ್ಸ್ಕೊಟ್ಟಿದ್ದಾರೆ ಅಂತ ನಾವು ಕಂಡಿದ್ದೀವಿ ಸರ್.
ಹೌದು.
ಅವರು ಮೊದಲನೇ ಬಾರಿ ಚುನಾವಣೆಯಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಪುಟ್ಟರಂಗ ಶೆಟ್ಟರು ಅವರು ದೇವಸ್ಥಾನವನ್ನು ಪೂಜೆ ಮಾಡಿ ನೇರವಾಗಿ ಮನೆಗೆ ಬಂದು ಆಶೀರ್ವಾದ ಪಡೆದಂಥ ಸಂದರ್ಭಗಳು, ನಿದರ್ಶನಗಳು ಕೂಡ ಇದೆ ಸರ್.
ಹೌದು
ಈಗ ರಾಜಕಾರಣವನ್ನು ಬಿಟ್ಟು ಮಾಡೋದಾದ್ರೆ ಅವರ ಕುಟುಂಬದ ಪರಿಚಯ ನಿಮಗೆ ಬಹಳಷ್ಟು ಹತ್ತಿರದಿಂದ ಕಂಡಂತೆ.
ಹೌದು ಹೌದು.
ಹೇಗೆ ನಂಜುಂಡಸ್ವಾಮಿ ಅವರ ಜೊತೆ ಅವರ ಕುಟುಂಬ ಈ ಎಲ್ಲ ಜೊತೆಯಲ್ಲಿ ಅವರು ಬೆಂಬಲವಾಗಿ ನಿಂತಿದೆ?
ಅವರು ನಂಜುಂಡ ಸಾಮಣ್ಣ ಕುಟುಂಬದಲ್ಲಿ ನಂಜುಂಡ ಸಾಮಣ್ಣ ಮಾತು ವೇದವಾಕ್ಯ. ಅವ್ರ ಮಾತನ್ನ ಅವ್ರ ಕುಟುಂಬದವ್ರು ಯಾರೂ ಮೀರಿದವರಲ್ಲ.
ಹಿರಿಯಣ್ಣ.
ಹಿರೀಕರು. ಆಮೇಲೆ ಭಾಳ ತಾಳ್ಮೆಯಿಂದ ಯೋಚನೆ ಮಾಡಿ ಮಾತಾಡಂತ ಮನುಷ್ಯ ನಂಜುಂಡ ಸಾಮಣ್ಣ. ಮಾತು ಹೊರಟಾದ್ರೂ ಕೂಡ ಅದ್ರ ಹಿಂದೆ ತುಂಬ ಶಕ್ತಿ ಇರ್ತಕ್ಕಂಥ ಮಾತನ್ನು ಅವ್ರು ಆಡ್ತಿದ್ದು. ಆ ಕುಟುಂಬ ತುಂಬ ಈಗ ಆ ಕುಟುಂಬದಲ್ಲಿ ಅವ್ರ ನಂಜುಂಡ ಸಾಮಣ್ಣ ಸಹೋದರರು ಕೂಡ ಸಾಲು ಸಾಲಾಗಿ ತೀರ್ಕೊಂಡ್ರು. ಆ ನೋವು ಅವ್ರನ್ನ ಒಂದು ಕಡೆ ಕಾಡ್ತಾ ಇತ್ತು. ಒಂದೊಂದು ಬಾರಿ ಹೇಳೋರು ನನ್ನ ಜೊತೆ, ನನ್ನ ಕಣ್ಣೆದುರಿಗೆ ನನ್ನ ತಮ್ಮ ತೀರೋದ್ರು ಅಂತ. ಅವೆಲ್ಲ ನಮಗೂ ತುಂಬ ನೋವು.
ಈಗ ಒಂದು ವರ್ಷದಿಂದ ಅವರ ಕಿರಿತಮ್ಮ ಕೃಷ್ಣಮೂರ್ತಿಯವರು ಕೂಡ ಬಹಳಷ್ಟು ತೀರೋದ್ರು.
ಕಿರಿ ತಮ್ಮ ತೀರೋದ್ರು, ಆಗಲೂ ಸ್ವಲ್ಪ ಕುಗ್ಬಿಟ್ರು ಅವರು.
ಅದರ 2 ವರ್ಷದ ಅದರ ಹಿಂದಿನ 3 ವರ್ಷದಲ್ಲಿ ಕೂಡ ಅವರ ಮರಣವರು ತಮ್ಮ ಎರಡನೇ ತಮ್ಮ ತೀರೋದ್ರು.
ಅವರು ಮೂರನೇ ತಮ್ಮ, ಮೂರನೇವರು ಮರಣ್ಣವರು.
ಇವೆಲ್ಲವೂ ಕೂಡ ಅವ್ರಿಗೆ ಮಾನಸಿಕವಾಗಿ ನೋವನ್ನು ಉಂಟು ಮಾಡುವಂಥದ್ದು.
ಹೌದು, ನೋವನ್ನುಂಟು ಮಾಡ್ತು. ಮತ್ತು ಈ ಜೊತೆಲಿ ಇದು ನಮ್ಮ ಆದಿ ಕರ್ನಾಟಕ ಅಭಿವೃದ್ಧಿ ಸಂಘದ ಒಂದು ಇಶ್ಯೂ ಅವ್ರನ್ನ ತುಂಬ ನೋವು ಆಗೋ ರೀತಿ ಮಾಡಿಬಿಟ್ರು ನಮ್ಮ ಜನ. ಅದರಲ್ಲೂ ಒಬ್ಬರು ರಾಜಕಾರಣಿ ಹೆಸರು ಹೇಳಬಾರ್ದು, ನಮ್ಗೆ ಭಾಳ ಬೇಸರ ಆಯ್ತದೆ. ಅವರು ಹಿಂದೆ ಬೆನ್ನೆಲುಬಾಗಿ ನಿಂತು ಒಂದಷ್ಟು ಜನಕ್ಕೆ ಸಪೋರ್ಟ್ ಮಾಡಿ ಅವ್ರ ಮೇಲೆ ಕೆಟ್ಟ ಅಭಿಪ್ರಾಯ ಬರೋ ಥರ ಮಾಡಿದ್ರು. ಅದರಿಂದ ಅವರು ತುಂಬ ಮಾನಸಿಕ ನೊಂದರು. ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಮಾನ್ಯ ನಮ್ಮ ಕ್ಷೇತ್ರದ ಶಾಸಕ ಪುಟ್ಟರಂಗ ಶೆಟ್ಟರನ್ನ ಕೇಳ್ಕೊತೀನಿ, ದಯಮಾಡಿ ತಾವು ಆ ಕುಟುಂಬದಲ್ಲಿ ಅವ್ರ ಮಗನಿಗೆ ಈ ಬಾರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಮೀಸಲು ನಿಗದಿ ಮಾಡಿ ಅವ್ರಿಗೆ ರಾಜಕೀಯ ಪುನರ್ಜನ್ಮನ ತಾವು ಮಾಡಿಕೊಡ್ಬೇಕು. ನಮ್ಮ ಸಮುದಾಯದ ಪರವಾಗಿ ತಮ್ಮಲ್ಲಿ ಕೋರ್ಕೋತೀನಿ. ಅವರ ಋಣ ನಿಮ್ಮ ಮೇಲಿದೆ, ನಂಜುಂಡ ಸಾಮಣ್ಣ ಋಣ. ಅದನ್ನು ನೀವು ಅವ್ರ ಮಗನಿಗೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟು ಗೆಲ್ಲಿಸೋದ್ರ ಮೂಲಕ ಆ ಋಣನ ತೀರಿಸಬೇಕು ಅಂತ ನಾನು ಕೈ ಮುಗಿದು ಮನವಿ ಮಾಡ್ಕೊತೀನಿ.
ಸರ್, ಮತ್ತೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಅವರು ತೀರಿದಂಥ ಸುದ್ದಿ ಕಾಡ್ಗಿಚ್ಚೆ ಅಂತೆ ಹಚ್ಚಿತ್ತು. ಇಡೀ ಗ್ರಾಮದಲ್ಲಿ ಕೂಡ ಅವತ್ತು ಹಬ್ಬ ದಿನ ಆದರೂ ಕೂಡ ಸೂತಕದ ಛಾಯೆ ಆವರಿಸಿದಂಥ ದಿನ ಅಂತಲೇ ಕೂಡ ಕರಾಳ ದಿನ ನಮ್ಗೆ.
ಹೌದು ಹೌದು
ಯಾಕೆಂತ ಹೇಳಿದ್ರೆ ಇಡೀ ಚಾಮರಾಜನಗರದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಾಂಧವರು, ಸ್ನೇಹಿತರು, ಹಿತೈಷಿಗಳು, ರಾಜಕಾರಣಿಗಳು ಇಡೀ ಸಾಗರೋಪದಿಯಲ್ಲಿ ಮನೆಯಲ್ಲಿ ಬಂದು ನೋಡ್ತಿರುವಂಥದ್ದಾಗ ಅವರ ಅಭಿಮಾನ ಹೇಗಿದೆ, ಅವರ ಅಭಿಮಾನದ ಬಳಗ ಹೇಗಿದೆ, ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಫ್ಲೆಕ್ಸ್ಗಳನ್ನು ಹಾಕಿ ಸಂತಾಪ ಸೂಚನೆ ಮಾಡಿ ರಾತ್ರಿ ಎಲ್ಲವೂ ಕೂಡ ಸಾಲಾಗಿ ಬಂದು ನೋಡಿದ್ರೆ ನಿಜವಾಗ್ಲೂ ಕೂಡ ಈ ಭಾಗದಲ್ಲಿ ಮತ್ತೊಬ್ಬ ನಾಯಕ ನಮಗೆ ಇಲ್ವೇನೋ ಅನ್ನುವಂಥ ಚಿಂತೆ ಕಾಡ್ತಾ ಇದೆ.
ಅದು ಈ ಭಾಗಕ್ಕ ಅಂತ ತಿಳಿಬೇಡಿ ನೀವು, ಈ ಜಿಲ್ಲೆಯಾದ್ಯಂತ ನಾನು ನೋಡಿದ್ನಲ್ಲ, ನಾನು 30 ವರ್ಷ ಆಯಿತು ಅವ್ರ ಜೊತೆ ಸೇರಿ. ಪ್ರತಿ ಚುನಾವಣೆಯಲ್ಲಿ ಕೊಳ್ಳೇಗಾಲ ಕ್ಷೇತ್ರ, ಹನೂರು ಕ್ಷೇತ್ರ, ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ 4 ಕ್ಷೇತ್ರಗಳು ಹೋಯ್ತಿದ್ವು ನಾವು ಬಿಡುವಿದ್ದಾಗ. ಆ ಕ್ಷೇತ್ರದ ಅಭ್ಯರ್ಥಿಗಳು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಕರಿತಿದ್ರು ಅವ್ರನ್ನ, ಬನ್ನಿ ನಿಮ್ಮ ಮಾತು ಇಲ್ಲಿ ಕೇಳ್ತಾರೆ, ನಿಮ್ಮ ಮಾತು ಇಲ್ಲಿ ನಡೀತದೆ ಅಂತ ಕರಿತಿದ್ರು ವಾಲಂಟಿಯರಾಗಿ. ಆಗ ಒಂದು ರೌಂಡ್ ಹೋಗಿ ಬರ್ತಿದ್ರು. ಸಮರ್ಥ ಅಭ್ಯರ್ಥಿಗಳ ಪರ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಮಾಧವ ಪ್ರಸಾದ್ ಅವರು ಕರಿತಿದ್ರು, ಧ್ರುವನಾರಾಯಣ ಅವ್ರು ಕರಿತಿದ್ರು. ಇವತ್ತು ಒಂದು ಓಟ್ಲಿ ಧ್ರುವನಾರಾಯಣ ಗೆಲ್ಬೇಕಾರೆ ಅವರು ಧ್ರುವನಾರಾಯಣ ಅವರು ನಂಜುಂಡಸ್ವಾಮಣ್ಣ ಕಾರಣ, ಅವರು ಒಬ್ರು ಕಾರಣ ಅದರಲ್ಲಿ.
ಸರ್, ನಂಜುಂಡಸ್ವಾಮಿ ಅವರಿಗೆ ರಾಜಕಾರಣ ಅಲ್ಲದೇನೂ ಕೂಡ ಅವರ ಮನೆ ಅಥವಾ ಕುಟುಂಬದ ಬೆಂಬಲ ಹೇಗಿತ್ತು ಸರ್?
ಅವ್ರಿಗೆ ಅವ್ರ ಕುಟುಂಬದ ಬೆಂಬಲ ಈಗ ಚೆನ್ನಾಗಿತ್ತು. ಯಾಕಂದರೆ ಮನೆಯ ಹಿರಿಯ ಮಗ ಅವರು, ಅವ್ರ ಮಾತನ್ನ ಮನೇಲಿ ಯಾರೂ ಅಲ್ಲಿಗೆಳಿತಿರ್ಲಿಲ್ಲ. ಅವ್ರ ಬಗ್ಗೆ ಕುಟುಂಬದಲ್ಲಿ ಒಳ್ಳೆ ಗೌರವ ಮತ್ತು ಅಷ್ಟೇ ಇದಿತ್ತು. ಅದನ್ನು ಅವರು ಹಾಗೇ ಕಾಪಾಡ್ಕೊಂಡು ಬಂದಂಥವ್ರು. ಅವ್ರ ಮನೇಲಿ ಯಾರು ಕೂಡ ನಂಜುಂಡಸ್ವಾಮಣ್ಣ ಮಾತನ್ನು ಅಲ್ಲಿಗೆಳೆಯಂಥವ್ರು ಯಾರೂ ಇಲ್ಲ. ಅವ್ರ ಮಾತೇ ವೇದವಾಕ್ಯ, ನಂಜುಂಡಸ್ವಾಮಣ್ಣ ಮಾತೇ ವೇದವಾಕ್ಯ.
ವೇದ್ಯವಾಕ್ಯ.
ಅವರು ಇಂಥ ಹಿಂಗಾಗಬೇಕಂದ್ರೆ ಹಂಗೆ ಆಯ್ತು,
ಹಂಗೆ ಆಗ್ತಾ ಇತ್ತು.
ಯಾರೂ ಅವ್ರ ಮಾತನ್ನ ಅಪೋಸ್ ಮಾಡಿದವರು ನಾನು ತಿಳಿದ ಮಟ್ಟಿಗೆ ಯಾರೂ ಇದು ಸರಿ ಇಲ್ಲ ಅಂತ. ಯಾಕಂದ್ರೆ ನಂಜುಂಡಸ್ವಾಮಣ್ಣ ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡ್ತಿದ್ರು, ಸುಮ್ಮನೆ ಏನೋ ಮಾಡ್ಬಿಡ್ತಿರ್ಲಿಲ್ಲ.
ಅವ್ರ ಒಪ್ಪಿಗೆ ಇಲ್ದೇನೆ ಏನು ಕೂಡ ಆಗ್ತಾ ಇಲ್ಲ.
ಅವರು ತುಂಬ ಯೋಚನೆ ಮಾಡಿ ಇದನ್ನ ಮಾಡಿದ್ರೆ ಏನಾಯ್ತು ಏನು ಅದ್ರ ಬಗ್ಗೆ ಚೆನ್ನಾಗಿ ತಿಳಿದೇ ಅದು ಮಾಡ್ತಿದ್ರು. ಅವ್ರ ಕುಟುಂಬ ಅವ್ರ ಜೊತೆ ಇತ್ತು.
ಅಪಾರ ಕುಟುಂಬ ಬಳಗವನ್ನು ಹೊಂದಿದಂಥ ತುಂಬು ಕುಟುಂಬ, ಅಣ್ಣ ತಮ್ಮಿಂದ್ರಾಗಿರ್ಬೋದು, ಅವರ ಅಣ್ಣ ತಮ್ಮಿಂದ್ರ ಮಕ್ಕಳಾಗಿರ್ಬೋದು,
ಕುಟುಂಬ ಅದು, ತುಂಬ ಕುಟುಂಬ ಅದು. ಹೌದು ಹೌದು. ಬಂಧು ಬಳಗ ತುಂಬ ದೊಡ್ಡ ಕುಟುಂಬ ಅದು.
ತುಂಬ ಇರುವಂಥದ್ದು. ಸರ್, ಇಲ್ಲಿ ತನಕ ನಮ್ಮ ಜೊತೆ ಇದ್ದು ಅವರ ಒಡನಾಟವನ್ನು ಅರಿತು ಈ ಸಂದರ್ಭದಲ್ಲಿ ಅವರ ವಿಚಾರಗಳನ್ನು ಮತ್ತಷ್ಟು ಮೆಲುಕಾಕ್ಲಿಕ್ಕೆ ನಮ್ಮ ಜೊತೆ ಇಲ್ಲಿ ಬಂದು ಈ ಸಂದರ್ಭದಲ್ಲೂ ಕೂಡ ನೀವು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ.
ದೀನ ದಲಿತರ ಆಶಾಕಿರಣ ಇವತ್ತು ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿದಂಥ ಸಾಧನೆ ಇವತ್ತು ನಮ್ಮ ಕಣ್ಮುಂದೆ ಇದೆ. ಅವರು ದೈಹಿಕವಾಗಿಲ್ಲ ಅಂದರೂ ಕೂಡ ಭೌತಿಕವಾಗಿ ನಮ್ಮ ಮನೆಗಳಲ್ಲಿ ಖಂಡಿತವಾಗಿಯೂ ಇದ್ದಾರೆ. ಮತ್ತೊಮ್ಮೆ ಈ ಚಾಮರಾಜನಗರದ ಜಿಲ್ಲೆಯ ಒಳಭಾಗದಲ್ಲಿ ಮತ್ತೊಮ್ಮೆ ಹುಟ್ಟು ಬಂದು ನಮ್ಮೆಲ್ಲರಿಗೂ ಕೂಡ ಅವರು ದಾರಿದೀಪ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಾನ್ ಬುದ್ಧರ ನೀಡಲಿ ಅಂತ ಹೇಳಿ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ವಿ. ನಮಸ್ಕಾರ ಸರ್.
ನಮಸ್ಕಾರ.